ಸೂಜಿ ಇಲ್ಲೇ ಇರತ್ತೆ, ಬರ್ತೀನಿ. ಆ ಸೀತಾರ ಮನೆ ಹತ್ರ ಹೋಗಿ ಸೀತನ್ ಕರ್ಕೊಂಡು ಅಂತಂದ್ಲು. ಬರ್ಲೇ ಇಲ್ವಲ್ಲ ಏಟತ್ತಾತು? ನಾನು ಏಟತ್ತಂತ ಕಾಯ್ಕೊಂಡ್ ಕುಕ್ಕಮ್ಮ, ನಾನು ಒಬ್ಳಿಗೆ ಬೇಜಾರು. ಹ್ಮ್ ಹ್ಞೂ ದೇವತೆ ಇಲ್ಲೇ ಇದ್ದಾರೆ, ಇಲ್ಲೇ ಮಾತಾಡ್ಸ್ಕೊಂಡು ಹೋಗೋಣ. ಪಾಪ ನಾವು ಗೃಹ ಪ್ರವೇಶಕ್ಕೆ ಹೋಗಿಲ್ಲ ಅಂತನ ಬೇಜಾರು ಮಾಡ್ಕೊಂಡವ್ರೆ ಅನ್ಸುತ್ತೆ. ಹ್ಮ್ ಅತ್ತೆ ಅತ್ತೆ. ಓ ಮಲ್ಲಿ, ನೀನಾ? ಹಾ, ಏನ್ ಸಮಾಚಾರ? ಯಾಕೆ ಇಲ್ಲಿವರೆಗೂ ಬಂದಿದ್ಯಾ? ಹಾ, ಎಲ್ಲಿಗೆ ಹೋಗಿದ್ದೆ? ಏನೂ ಇಲ್ಲ, ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ದೆ. ಇಲ್ಲಿ ಉಪ್ಪಿನಕಾಯಿ ಶೆಡ್ ಹತ್ರ ಯಾರೋ ನಿಂತಿದಾರಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಸೂಜಿ ನಾನು ಇದ್ದಾಳೇನೋ ಅಂತನ. ಹಾ, ನೀನ್ ನಿಂತಿದ್ದಲ್ಲ, ಹೆಂಗ ಒಳ್ಳೇದಾಯ್ತು ಬಂತ ಬಂದೆ. ಹಾ, ಯಾಕತ್ತೆ ಇಲ್ಲಿ ಹೊರಗೆ ನಿಂತಿದ್ದೀರಾ? ಸೂಜಿ ಎಲ್ಗ್ ಹೋದ್ಲು? ಸೂಜಿ ಆ ಸೀತಾರ್ ಮಂತಕ್ ಹೋಗಿದ್ಲಪ್ಪ, ಏನೋ ಇಸ್ಕ ಬರ್ಬೇಕು, ಹಂಗೇನೆ ಅವಳನ್ನು ಕರ್ಕೊಂಡು ಬರ್ತೀನಿ, ಒಂದ್ ಐದು ನಿಮಿಷ ಇರತ್ತೆ ಅಂತ ಹೇಳಿ ಹೋದ್ಲು. ನಾನು ಅವಳೇ ನೋಡ್ಕೊಂಡು ನಿಂತಿದ್ದೆ. ಹಾ, ಮತ್ತೆ ಏನ್ ಸಮಾಚಾರ? ಏನ್ ಮನೆಗಳ ಕಮಕ್ಕೆ ಬರ್ಲೇ ಇಲ್ಲ? ನಿಮ್ಮ ಅತ್ತೆ ಏನ್ ಬೇಡ ಅಂತ ಹೇಳಿದ್ಲೇನು ನಿನ್ಗೂ ರಾಜನ್ಗೂ ಎಲ್ಲಾರ್ಗೂನು? ಹಾ ಹೌದತ್ತೆ, ಹೇ ಅತ್ತೇನೆ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟಿದ್ರು ನನಗೂ ನನ್ನ ಗಂಡನ್ಗೂ, ಅದಕ್ಕೆ ನಾವು ಬರಲಿಲ್ಲ. ನಂಗೂನು ಪದ್ದುಗೂ ನನ್ನ ಮಗಳನ್ನು ಕಳಿಸ್ಬೇಡ ಅಂತ ಹೇಳಿದ್ರು. ಆದ್ರೆ ಅವ್ರ ಮಕ್ಕಳು ಕೇಳ್ಬೇಕಲ್ಲ, ಏನ್ ಕಟ್ಟಾಕಿದ್ರೆ ನಿಲ್ತಾರ ಅವರು? ಪದ್ದುನು ಅವಳುನು ಕೇಳಿಲ್ಲ, ಅವ್ರು ಬಂದಿದ್ರು, ನಾವಿಬ್ರು ಬರಕ್ಕಾಗ್ಲಿಲ್ಲ. ಅಲ್ಲ, ನೇತ್ರನು ಬಂದ್ಬಿಟ್ಟಿದ್ಲಪ್ಪ, ನನ್ಗೆ ಅದೇ ಆಶ್ಚರ್ಯ. ಅದ್ ಹೆಂಗ್ ಹೆಂಗ್ ನಮ್ಮತ್ತೆ ನೇತ್ರನ ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ಬರಕ್ ಬಿಡ್ತಾವ? ಇಷ್ಟಕ್ಕೂ ಅವಳು ಅದ್ ಹೆಂಗ್ ಹೆಂಗ್ ಮನಸ್ಸು ಮಾಡಿ ಬಂದ್ಲೋ ಏನೋ ಗೊತ್ತಿಲ್ಲ ಅತ್ತೆ. ಹ್ಮ್ ಈಗ್ಲೂ ನನ್ಗೆ ಅದೇ ಆಶ್ಚರ್ಯ, ಅದ್ ಹೆಂಗ್ ಬಂದ್ಲು ನೇತ್ರ ಅಂತನ. ಅಯ್ಯೋ, ಅವಳ ಗೃಹ ಪ್ರವೇಶಕ್ಕೆಲ್ಲ ತಗ ಬಂದಿರೋದು ಅವಳುನು ಗೌರಿನು. ಹ್ಮ್ ಉಪ್ಪಿನಕಾಯಿ ಮಾಡಕ್ಕೆ ನಮ್ಮ ಸೂಜಿರ್ಗೆಲ್ಲನ ಆರ್ಡರ್ ಕೊಡ್ತಾರಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರದೆಲ್ಲನ, ಆ ತರ ಅವ್ರು ಉಪ್ಪಿನಕಾಯಿ ಮಾಡ್ತಾರಂತಲ್ಲ ನೇತ್ರನೂ ಗೌರಿನೂ ಸೇರ್ಕೊಂಡು ಅವ್ರನ್ನ ಮಾತಾಡ್ಸಕ್ ಬಂದಿದ್ರಂತೆ. ಎಲ್ಲೋ ಕರ್ಕೊಂಡೋಗಿ ಮಾತಾಡಿದ್ರಂತೆ. ಅದು ಏನ್ ಮಾತಾಡಿದ್ರೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಏನಾನ ನಮಗೂ ಆರ್ಡರ್ ಕೊಡ್ರಿ ನಾವು ಮಾಡ್ತೀವಿ ಅಂತನ ಏನಾನ ಕೇಳ್ಕಮಕ್ಕೆ ಬಂದಿದ್ರು ಅನ್ಸುತ್ತೆ ಅಷ್ಟೇನೆ. ಹಾ, ಅವ್ರನ್ನ ಭೇಟಿ ಮಾಡಕ್ ಹೋಗಿ ನಿಮ್ಮ ಅತ್ತೆ ಹೋಗಿ ತಪ್ಪಿಸ್ಕೊಂಡಿದ್ಲಲ್ಲಪ್ಪ, ಹಂಗಾಗದ್ ಬೇಡ ಅಂತನ ಈಗ ಗೃಹ ಪ್ರವೇಶಕ್ಕಾದ್ರೆ ಬಂದಿರ್ತಾರೆ ಅಂತನ ಇಬ್ರು ಬಂದಿರೋದು ಅಲ್ಲಿಂದನ. ಅದಕ್ಕೆ ನಿಮ್ಮ ಅತ್ತೆ ಕಳ್ಸವಳೆ, ಇಲ್ದಿದ್ರೆ ಎಲ್ಲಿ ಕಳ್ಸಾಳ್? ಹಾ, ಎಲ್ಲ ಸ್ವಾರ್ಥ ಬರೇನೆ. ಓ ಹೌದಾ? ಅಯ್ಯೋ, ಈ ವಿಷಯ ನನಗೆ ಗೊತ್ತೇ ಆಗ್ಲಿಲ್ವಲ್ಲತ್ತೆ. ಈಗ ಗೊತ್ತಾಗ್ತೈತೆ ಹಂಗಾರೆ ನೇತ್ರ ಯಾಕೆ ಬಂದ್ಲು ಅಂತನ. ನನಗೆ ನೇತ್ರ ನೋಡಿದ್ರೆ ಅಲ್ಲ, ಒಂದ್ ವೇಳೆ ನಮ್ಮ ಅತ್ತೆ ಬಂದ್ರು ನಾನು ನೇತ್ರ ನಿಮ್ಮ ಮನೆಗೆ ಬರಲ್ಲ, ನಿಮ್ಮನ್ನ ಮಾತಾಡ್ಸಲ್ಲ ಅನ್ಕೊಂಡಿದ್ದೆ. ಅಂತವಳು ಬಂದಿದ್ದಾಳೆ ಅಂತಂದ್ರೆ ನನಗಂತೂ ಆಶ್ಚರ್ಯನೇ ಆಗೋಗ್ಬಿಟ್ಟಿತ್ತು ಅತ್ತೆ ಅವತ್ತು. ಹಾ, ಈಗ ಗೊತ್ತಾಯ್ತಲ್ಲ ಬಿಡು. ಹಾ, ಅವ್ರಂತೂ ಬದ್ಲಾಗಲ್ಲ. ಹ್ಮ್ ಸರಿ, ಯಾವತ್ತಾದ್ರೂ ಹೊಸ ಮನೆ ತಕ್ಕೆ ಬಾ. ಹಾ, ಏನ್ ನಿಮ್ಮ ಅತ್ತೆ ಇದ್ದಿದ್ದೇನೆ, ಏನ್ ಸಹಾಯ ತಕ ಬರ್ದಂಗ ಹಂಗೆ ಇರಕ್ಕಾಗುತ್ತ? ಬಾ ಹಂಗ ಹೊಸ ಮನೆ ನೋಡ್ಕೊಂಡು. ಹಾ, ಬರಿವಂತೆ ಒಂದಿವ್ಸ. ಬಂದೇ ಇಲ್ಲ ನೀನು ಹೊಸ ಮನೆಗೆ. ಸರಿ ನೋಡೋಣತ್ತೆ, ಯಾವಾಗಾದ್ರೂ ಬಿಡುವಾದಾಗ ಬರ್ತೀನಿ. ಹಾ ಸರಿ, ಹೋಗ್ಲಾ? ಹ್ಞೂ ಹೋಗಮ್ಮ. ನಮ್ಮಲ್ಲಿ ತುಂಬಾ ಒಳ್ಳೆಯವಳು. ಹಾ, ಅದಕ್ಕೇನೆ ಆ ಕಾಳಿ ಮೆರಿತಾ ಇದ್ದಾಳೆ. ಇವಳೊಂದಿಟ್ಟು ಗಯ್ಯಾಳಿ ಆಗ್ಬೇಕಾಗಿತ್ತು, ಅತ್ತೆನ ಎದುರಿಸ್ ನಿಲ್ಲ ಅಂತಾಳು. ಹಂಗಾಗಿದ್ರೆ ಸರಿಯಾಗಿ ಬುದ್ಧಿ ಬರೋದು ಅನ್ಸುತ್ತೆ. ಹಾ, ಅವಳ ಬಾಯಿ ಅಂತಾನ ಎದ್ರಿಕೆಂತಾಳಲ್ಲ ಈ ಮಲ್ಲಿ, ಅದಕ್ಕೇನೆ. ಹಾ, ಕೊಬ್ಬು ಜಾಸ್ತಿ.
ನಮಸ್ಕಾರ ದೇವಕಯ್ಯ, ಏನು ಒಬ್ಬೊಬ್ಬಳೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ ಯಾಕೆ? ಓ ನೀನಾ ಸಾಕಮ್ಮ? ಏನ್ ಸಾಕಮ್ಮ ಇವತ್ ಬಂದ್ಬಿಟ್ಟಿದ್ಯಾ ಮಾತಾಡ್ಸ್ಕೊಂಡು? ಗೃಹ ಪ್ರವೇಶಕ್ಕೆ ಹೇಳ್ ಕಳ್ಸಿದ್ರು ಬರ್ಲೇ ಇಲ್ಲ. ಹಾ, ನೀನು ಬಂದೇ ಬತ್ತೀಯ ಅಂತನ ಅಂದ್ಕೊಂಡಿದ್ದಮ್ಮ, ಊಟ ಮಾಡಕ್ಕಾದ್ರೂ ಬತ್ತೀಯ ಅಂತ ತಿಳ್ಕೊಂಡಿದ್ವಿ, ಬರ್ಲೇ ಇಲ್ಲ. ಹಾ, ಯಾಕೆ? ನೋಡ್ದ ಯಮ್ಮನ್ನ, ನನ್ನೇನು ಬಿಟ್ಟಿ ಕೂಳ್ ತಿನ್ನಲ್ವೋ ಅಂತ ತಿಳ್ಕೊಬಿಟ್ಟವಳೆ. ಊಟ ಮಾಡಕ್ಕಾದ್ರೂ ಬತ್ತೀಯಾ ಅಂತ ಅನ್ಕೊಂಡಿದ್ದೆ, ಬರ್ಲಿಲ್ಲ ಅಂತ ಕರಿಯದ, ಗೃಹ ಪ್ರವೇಶಕ್ಕೆ ಬರ್ಲಿಲ್ಲ ಅಂತ ಕೇಳೋದ್ ಬಿಟ್ಟು. ಹಾ, ನಾನೇನು ಅಷ್ಟು ಬಿಟ್ಟಿ ಬಿದ್ದಿನ ಇಲ್ಲಿ ಬಿಟ್ಟಿ ತಿನ್ಕೊಂಡ್ ಕೋಕಮಕ್ಕಿ? ಇರು, ನಾನ್ ಕೊಡ್ತೀನಿ ನೋಡು ಈ ಅಮ್ಮನಿಗೆ ಸರಿಯಾಗಿ. ಹಾ ಸಾಕಮ್ಮ, ಸಾಕಮ್ಮ ಏನ್ ಯೋಚನೆ ಮಾಡ್ತಾ ಇದ್ಯಾ? ಏನು ಇಲ್ಲ ದೇವಕರೇ, ಅದು ನಾನು ಉಪ್ಪಿನಕಾಯ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ನಾ ಸೊಸೆ ಇವಾಗ ಬಸ್ರಿ ಅಲ್ವಾ, ಒಂದಿಟ್ಟು ಊಟಕ್ಕೆ ಉಪ್ಪಿನಕಾಯಿ ಪಪ್ಪಿನಕಾಯಿ ಕೇಳ್ತಾಳೆ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹ್ಮ್ ಹೌದಾ, ಉಪ್ಪಿನಕಾಯಿ ಇದಾವೋ ಇಲ್ವಮ್ಮ ಮಾಡಿರೋ ಗೊತ್ತಿಲ್ಲ. ಹ್ಮ್ ಇದ್ರೆ ಕೊಡು, ಇಲ್ಲಿದ್ರೆ ಏನ್ ಬೇಡ. ಗೃಹ ಪ್ರವೇಶಕ್ಕೆ ಯಾಕೆ ಬರ್ಲಿಲ್ಲ ಅಂತ ಕೇಳಿದೆ ಅಲ್ವಾ ಊಟಕ್ಕೆ? ಹಾ, ಅಮ್ಮವ್ರನ್ನ ನೀನ್ ಕರ್ದೇ ಇಲ್ವಲ್ಲ, ಅವ್ರು ಬಂದಿದ್ರೆ ನಾನು ಬರ್ತಿದ್ದೆ. ಪಾಪ ನೀನ್ ಅವ್ರನ್ನೇ ಕರ್ದಿಲ್ಲ. ಅವ್ರು ಬರಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಕರೀಲಿಲ್ಲ. ಅವ್ರಿಗೂ ನಿನಗೂ ಏನ್ ಸಂಬಂಧ? ನೀನ್ ಬರ್ಬೇಕಾಗಿತ್ತು, ನಿಮ್ಮನ್ ಕರ್ದಿದ್ವಿ ತಾನೆ ಮನೆ ಹತ್ರನೇ ಬಂದು. ಹಾ ಆ ಕರ್ದಿದ್ದೆ, ನನಗೆ ಯಾಕೋ ಬರಕ್ಕೆ ಟೈಮ್ ಇರ್ಲಿಲ್ಲ, ಅದಕ್ಕೆ ಸುಮ್ಮನೆ ಅದೇ, ಇಲ್ಲಿದ್ರೆ ಬತ್ತಿದ್ದೆ. ಟೈಮ್ ಇಲ್ವಾ? ಏನು ಏನ್ ಡ್ಯೂಟಿಗೆ ಹೋಗ್ತಿದ್ದ, ಆಫೀಸ್ ಡ್ಯೂಟಿಗೆ? ಮಂತಾಗೆ ಇದ್ದು ಬಂದಿಲ್ಲ, ಹೋಗ್ಲಿ ಬಿಡು. ಏನ್ ನೀನ್ ಬರ್ದಿದ್ರೆ ಏನಂತೆ, ಮಸ್ತಾಗಿ ಜನ ಬಂದಿದ್ರು, ಊರಿನ ಜನ ಎಲ್ಲ ಊಟ ಮಾಡಿ ಹೋದ್ರು, ಎಲ್ಲ ಖಾಲಿ ಆಯ್ತು, ಯಾವ್ದೇನ್ ಅಧ್ವಾನ ಆಗ್ಲಿಲ್ಲ. ಹಾ ಅಡಿಗೆ ಹಂಗೇನಿಲ್ಲ, ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ಅಲ್ಲ ಯಾಕೆ ಸುಮ್ಮನೆ ಆಗ್ಬಿಟ್ಟೆ? ಹ್ಮ್ ಏನು ಅಲ್ಲ, ಏನೋ ಅಮ್ಮವ್ರ ಹತ್ರ ಏನೋ ಸವಾಲ್ ಹಾಕಿದ್ದಂತೆ, ಯಾಕೆ ಟುಸ್ ಆಯ್ತಾ ಅದೆಲ್ಲನ? ಏನು ಹೇಳ್ತಾ ಇದೆಯಾ ಸಾಕಮ್ಮ? ಅಲ್ಲ ಆಸ್ತಿಲಿ ಭಾಗ ತಗಸ್ತೀನಿ, ಅರ್ಧ ಭಾಗ ನಮಗೂ ಬರ್ಬೇಕು, ಹಂಗೆ ಹಿಂಗೆ ಅಂತನ ಅಮ್ಮವ್ರ ಹತ್ರ ಸವಾಲ್ ಹಾಕಿದ್ದೆ ಅವಾಗ. ಏನಾಯ್ತು, ಯಾಕೆ ಸುಮ್ಮನೆ ಆಗ್ಬಿಟ್ಟೆ ಮನೆಯೆಲ್ಲ ಆದ್ರೂನು? ಹಾ ಓ ಅದಾ, ಅದಿನ್ನು ಗೊತ್ತೈತೆ ಸಾಕಮ್ಮ, ಅದಕ್ಕೂ ಟೈಮ್ ಬರುತ್ತೆ ಸದ್ಯದಲ್ಲೇ. ಹಾ ಮುಹೂರ್ತ ಇಡ್ತೀನಿ ಅದಕ್ಕೂ. ಹ್ಮ್ ನಾನೇನ್ ಮರ್ತಿಲ್ಲ, ನಮ್ಗೇನ್ ಬರ್ಬೇಕು ಅದನ್ನ ನಾವು ಪಡ್ಕಂಡೇ ಪಡ್ಕೊಂತೀವಿ. ಹಾ ಓ ಹಂಗೆ ಯಾವಾಗ್ಲೂ ಇನ್ನು ಟೈಮ್ ಬರ್ಬೇಕು ಅಂದ್ರೆ ಇನ್ನು ಎಷ್ಟು ದಿನ ಆಗುತ್ತೋ? ಯಾಕೆ ನಾನಿಲ್ಲಿ ಹೇಳಿದ್ದ ತಗೊಂಡೋಗಿ ಅಲ್ಲಿ ಆ ಆ ಕಾಳಿಗೆ ಹೇಳ್ಬಿಟ್ಟು ಜಗಳ ತಂದಿಕ್ಕಕ್ಕ? ನೀನು ಉಸಿರುಳ್ಳಿ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ, ಸುಮ್ಮನೆ ಏನೇನೋ ಕೆದಕೊಂಬರ್ಬೇಡ. ನಿನಗೆ ಉಪ್ಪಿನಕಾಯಿ ಬೇಕು ಅಂದ್ರೆ ಸೂಜಿನೋ ಕಾಂತನೋ ಬಂದಾಗ ಬಾ, ಇವಾಗ ಇಲ್ಲ, ಸುಮ್ಮನೆ ಹೋಗು ಇವಾಗ. ಹಾ ಓಹೋ ಇಲ್ಲದ್ದೆಲ್ಲ ನಾ ಕೆಣಕೆಂಬತ್ತಿ ಅಲ್ವೇ ನೀನು? ಅವ್ರಿಗೂ ಜಗಳ ತಂದಿಕ್ಕಕ್ಕೆ ನಿನ್ಗೆ ಯಾಕೆ ಬೇಕು ನಮ್ಮ ಸಂಸಾರದ ವಿಷಯ? ಹಾ ನಮಗ್ ಬೇಕಾಗಿರೋದ್ನ ನಾವ್ ಯಾವಾಗ ಬೇಕಾದ್ರೂ ತಗೊಂಡೇ ತಗೊಂತೀವಿ. ಹಾ ಅದನ್ನ ನಿನ್ಗೇನ್ ಹೇಳ್ಬೇಕಾಗಿಲ್ಲ, ಸುಮ್ನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು. ಹಾ ಕೆಲ್ಸ ಇಲ್ದಿದ್ರೆ ಬಾ, ಉಪ್ಪಿನಕಾಯಿ ಒಂದೆರಡು ಪಾತ್ರೆ ಇದಾವೆ, ಬಾಣ್ಲಿ ಇದಾವೆ, ಉಪ್ಪಿನಕಾಯಿ ಮಾಡಿರವು ತೊಳ್ದಿಕ್ ಬಾ. ಹಾ ಉಪ್ಪಿನಕಾಯಿ ತಗೊಂಡು ಹೋಗಿವೆ ಅಂತ ತೀರಾನ.
ಹಾ, ನೋಡ್ದ ಈ ಅಮ್ಮನ ಎಷ್ಟು ದಿಮಾಕು. ಹಾ, ಅದಕ್ಕೆ ಮತ್ತೀಗ ಒಂದೀಟು ಯಾತು ಇಲ್ದಿರೋರ್ಗೆ ಒಂದೀಟು ಬಂದ್ರೆ ಅವ್ರು ಹಿಡಿಯಕ್ಕಾಗಲ್ಲ ಅಂತಾನ. ಇಲ್ಲಿಗೆ ಬಂದಾಗ ಹೆಂಗ್ ಮಳ್ಳಿ ಇದ್ದಂಗೆ ಇದ್ಲು, ಮನೆ ಮಾಡ್ಕೊಂಡು ಯಾರ ಸವಾಸನು ಬೇಡ ಹಂಗೆ ಹಿಂಗೆ ಅಂತಾನ. ಈಗ ನೋಡ್ದ ಮಕ್ಳು ದುಡಿತಾವೆ ಒಂದಿಟ್ಟು, ಇವಾಗ ಹೊಸ್ತಾ ಮನೆ ಕಟ್ಕೊಂಡವಳೆ, ಅದಕ್ಕೆ ಏನಂಗೇನೆ ನಾನು ಬಿಟ್ರೆ ಸ ನನ್ ಬಿಟ್ರೆ ಇನ್ಯಾರು ಇಲ್ಲ ಈ ಊರಾಗೆ ಅನ್ನಂಗೆ ಆಡ್ತಾ ಇದ್ದಾಳೆ ಈ ದೇವಮ್ಮ. ಹಾ, ಅದಕ್ಕೆ ಮತ್ತೀಗ ಯಾರಿಗೂ ಆಸರೆ ಆಗ್ಬಾರ್ದು ಅಂತಾನ ನಮ್ಮ ಸಾವ್ಕಾರರು. ಇವಳನ್ನ ಇಲ್ಲಿಗೆ ತಂದಿಕೊಂಡು ಈ ಇವಾಗ ನೋಡು ಹೆಂಗ್ ಮೆರಿತಾ ಇದ್ದಾಳೆ. ಹಾ, ಏ ಸಾಕಮ್ಮ, ಏನ್ ಯೋಚನೆ ಮಾಡ್ತಾ ಇದ್ಯಾ? ನಿನಗೆ ಉಪ್ಪಿನಕಾಯಿ ಬೇಕಾ? ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀನಿ. ಹೌದೇನಾಗ ದೇವಕಯ್ಯ, ಫ್ರೀಯಾಗಿ ಉಪ್ಪಿನಕಾಯಿ ಕೊಡ್ತೀಯಾ? ಕೊಡು ಮತ್ತೆ. ಅಯ್ಯೋ, ನಿಂದು ಬಂಗಾರದಂತ ಮನಸ್ಸು, ಕೊಡು ಕೊಡು. ನಾನು ನಿನ್ನೇನೋ ಅಂದ್ಕೊಂಡಿದ್ದೆ ಕಣಕ ದೇವಕಯ್ಯ. ಆ ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ಅಲ್ಲಿ ಕಿತ್ ಬಿಡ್ತೀಯ ಅಲ್ವೇ? ಹಾ, ಉಸಿರು ಒಳ್ಳಿ ಅಂತವಳು ನೀನು. ಪುಕ್ಸಟ್ಟೆ ಕೊಡಲ್ಲ ನಾನು. ನೀನು ನಾನು ಹೇಳಿದ ಕೆಲಸ ಮಾಡು, ತಗೊಂಡೋಗು. ಹಾ, ಪುಕ್ಸಟ್ಟೆ ಕೊಟ್ರೆ ಅದೇನೋ ಹೇಳ್ತಾರಲ್ಲ, ಪುಕ್ಸಟ್ಟೆ ಸಿಕ್ಕಿದ್ಕೆ ಬೆಲೆ ಕಮ್ಮಿ ಅಂತಾನ ಹಂಗೆ. ಹಾ, ಯಾವ್ದೂನು ಪುಕ್ಸಟ್ಟೆ ಕೊಡಬಾರ್ದು ಯಾರಿಗೂನು. ಅದಕ್ಕೆ ಏನಾದ್ರೂ ಒಂದು ಕೆಲಸನಾದ್ರೂ ಮಾಡಿಸ್ಕೋಬೇಕು, ಇಲ್ಲ ಅದರಿಂದ ಏನನ ಉಪಯೋಗ ಆಗಂಗಾದ್ರೂ ಇರ್ಬೇಕು. ಯಾರಿಗೂ ಪುಕ್ಸಟ್ಟೆ ಯಾತು ಕೊಡಕ್ ಹೋಗ್ಬಾರ್ದು. ಹಾ, ಕಷ್ಟದಾಗಿರೋರಿಗೆ ಕೊಡೋಣ, ಕೈಲಾಗದೆ ಇರೋ ಅಂತವ್ರಿಗೆ. ಆದ್ರೆ ಚೆನ್ನಾಗಿರೋರ್ಗೆ ಯಾರಿಗೂ ಪುಕ್ಸಟ್ಟೆ ಯಾತು ಕೊಡಬಾರ್ದು. ಹಾ, ಅದಕ್ಕೆ ಬೆಲೆ ಇರಲ್ಲ. ಆ ಅಯ್ಯಯ್ಯೋ, ಅದೇನ್ ಮಾತಾಡ್ತೀಯೋ ಏನ್ ಕತ್ತೀಯೋ ಒಂದು ಅರ್ಥ ಆಗಲ್ಲಮ್ಮ. ಈಗಿನ ಪುಕ್ಸಟ್ಟೆ ಉಪ್ಪಿನಕಾಯಿ ಕೊಡ್ತೀನಿ, ಉಪ್ಪಿನಕಾಯಿ ಪ್ಯಾಕೆಟ್ ತಗೊಂಡೋಗಿವೆ ಅಂತೆ ಅಂತಂದೆ, ಈಗಾಲೇನೆ ಪುಕ್ಸಟ್ಟೆ ಕೊಡಬಾರ್ದು ಅದು ಇದು ಅಂತ ಭಾಷಣ ಬಿಗಿತಾ ಇದೆಯಲ್ಲಕ್ಕ. ಅಯ್ಯೋ, ಏನ್ ಮಾತಾಡ್ತೀಯೋ ಏನೋ ಅಮ್ಮ ದೇವಮ್ಮ, ನನಗಂತೂ ಒಂದು ಅರ್ಥ ಆಗಲ್ಲ. ನೀನು ಉಪ್ಪಿನಕಾಯಿ ಕೊಡಂಗಿದ್ರೆ ಕೊಡು, ಇಲ್ಲಿದ್ರೆ ನಾನು ಹೋಗ್ತೀನಿ ನನ್ನ ಪಾಡಿಗೆ ನಾನು. ಹಾ, ನಮ್ ನಾವು ಉಪ್ಪಿನಕಾಯಿ ತಾಂದೇ ಇರುವಷ್ಟು ಏನ್ ಬಡವರಲ್ಲ, ತಗಂತೀವಿ ದುಡ್ಡು ಕೊಟ್ಟು. ಹಾ, ಏ ನಾನು ಕೊಡ್ತೀನಿ ಅಂತ ಹೇಳಿದ್ದು ದುಡ್ಡೇನ್ ಕೊಡಬೇಡ, ಒಂದೆರಡು ಬಾಂಡ್ಲಿನು ಒಂದೆರಡು ಪಾತ್ರೆ ಇದಾವೆ ತೊಳೆದಿಕ್ಕು ಅಂತಾನ. ನನಗೂ ಯಾಕ ಸೊಂಟ ಹಿಡ್ಕೊಂಡಂಗಾಗೈತೆ, ಗೃಹ ಪ್ರವೇಶ ಆದಾಗಿಂದ ಅದು ಇದು ಕೆಲಸ ಮಾಡಿ ತೊಳೆಯಕ್ಕಾಗಲ್ಲ, ತೊಳೆದಿಕ್ಕು ಉಪ್ಪಿನಕಾಯಿ ತಗೊಂಡೋಗಿ ಅಂತೆ ಅಂತ ಹೇಳಿದ್ದು. ಹಾ, ಒಂದ್ ಎರಡೇ ಪಾತ್ರೆ ಒಂದ್ ಬಾಂಡ್ಲಿ ಅಷ್ಟೇನೆ. ಹಾ ಆ ನಾನೇನೇನು ಮನೆ ಕೆಲಸ ಮಾಡ್ಕೊಂಡ್ಬಿಟ್ರ ನೀವ್ ಹೇಳಿದ್ದೆಲ್ಲ ನಾ ಕೆಲಸ ಮಾಡಕ್ಕೆ? ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಹೋಗ್ತೀನಿ. ಯಾವ ಪಾತ್ರೆ ತಿಕ್ಬೇಕಂತ ಪಾತ್ರೆನ ನನ್ನ ನಮ್ಮ ಮನೆಗೆ ನಾನು ಪಾತ್ರೆ ತೊಳೆಯಲ್ಲ ಅಂತದ್ರಾಗೆ ಉಪ್ಪಿನಕಾಯಿ ಮಾಡಿರೋ ಬಾಂಡ್ಲಿ ಅವೆಲ್ಲ ನಾ ಎಷ್ಟು ಇದಾಗಿರ್ತವೆ ಜಿಡ್ಡು, ಅದನ್ನೆಲ್ಲ ತಿಕ್ಕೊಂಡ್ ಕುಕ್ಕಮಕ್ಕಾಗುತ್ತೆ. ಏನು ಬೇಡಮ್ಮ. ಹಾ, ನಾನು ದುಡ್ಡು ಕೊಟ್ಟೆ ತಗೊಂಡೋಗ್ತೀನಿ. ಹಾ, ನಿಮ್ಮ ಉಪ್ಪಿನಕಾಯಿ ಮಾಡಿರೋಂಥ ಪಾತ್ರೆ ಎಲ್ಲ ಹಿಡಿಡ್ದ ಆಗಲ ಇರ್ತಾವ, ಅವನ್ನೆಲ್ಲ ತಿಕ್ಕೊಂಡು ಕುಕ್ಕಮಟ್ಟತ್ತಿಗೆ ಒಂದು ಗಂಟೆ ಆಗುತ್ತೆ. ಬೇಡ, ನನ್ನ ಸೊಂಟ ಆಮೇಲೆ ಹಿಡ್ಕೊಂಬಂಗ ಹಿಡ್ಕೊಂಬತ್ತೆ. ಬೇಕು ಅಂದ್ರೆ ದುಡ್ಡು ಕೊಟ್ಟು ತೊಳಸ್ಕೊಳ್ರಿ ಯಾರ ತಗ ನಾನು. ಹಾ, ಏನೋ ಉಪ್ಪಿನಕಾಯಿ ಕೊಡ್ತೀಯ ಅಂತ ನಾನಿದ್ರೆ ಏನು ಪಾತ್ರೆ ತೊಳಿ ಅಂತೀಯ? ಪಾತ್ರೆನ ಗಿತ್ರೆ ಯಾತು ತೊಳೆಯಲ್ಲ ನಾನು. ಕೊಡಂಗಿದ್ರೆ ಕೊಡು, ಇಲ್ದಿದ್ರೆ ಹೋಗ್ತೀನಿ. <laughs> ಇದು ಮಾತ್ರ ಆಗಲ್ಲ ಅಲ್ವೇ? ಪುಕ್ಸಟ್ಟೆ ಕೊಡು ಅಂದ್ರೆ ಅಲ್ಲಿ ಕಿತ್ಬಿಡ್ತೀಯ, ಏನನ ಮಾಡು ಅಂದ್ರೆ ಆಗಲ್ಲ. ಹಾ, ಹೋಗಮ್ಮ, ಇನ್ನೊಂದ್ ತಲೆ ಕೊಟ್ರು ವ್ಯರ್ಥ, ಏನು ಉಪಯೋಗ ಇಲ್ಲ. ಆಯ್ತು ಹೋಗ್ತೀನಿ ಬಿಡು, ನಾನೇ ಕೇಳಿದ್ನ ಕೊಡು ಅಂತಾನ. ಅತ್ತೆ ಅತ್ತೆ ಯಾಕತ್ತೆ ಸಾಕಕ್ಕಾಯಿ ಹತ್ರ ಯಾಕೆ ಗುದ್ದಾಡ್ತಾ ಇದೀಯಾ?
ಏನು ಇಲ್ಲ, ಇಲ್ಲಿ ಬಂದ್ಲು ಸುಮ್ಮನೆ ಯಾಕೆ ನಿಂತಿದ್ಯಾ ಅಂತನ. ಮನೆಗಳು ಕಮಕ್ ಬರ್ಲಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದೆ. ಎತ್ಕೆಂತ ಎತ್ಕೆಂತನ ಏನೇನೋ ಕೇಳ್ತಾಳೆ. ಆಸ್ತಿ ಭಾಗ ತಗಸ್ತೀನಿ ಅಂತಿದ್ದೆ, ಯಾಕೋ ಸುಮ್ಮನೆ ಅದೇ ಹಂಗೆ ಹಿಂಗೆ ಅಂತ ಇಲ್ಲ ಜಗಳ ತಂದಿಕ್ಕಕ್ಕೆ. ಅದಕ್ಕೆ ಒಂದೆರಡು ಪಾತ್ರೆ ಇದಾವೆ ತೊಳೆದಿಕ್ಕು, ಉಪ್ಪಿನಕಾಯಿ ಕೊಟ್ಟು ಕಳಿಸ್ತೀನಿ ಅಂದ್ರೆ ನೋಡ್ದ ಬದುಕು ಮಾಡಕ್ ಮಾತ್ರ ಆಗಲ್ಲಂತೆ, ಪುಕ್ಸಟ್ಟೆ ಉಪ್ಪಿನಕಾಯಿ ಮಾತ್ರ ಕೊಡ್ಬೇಕಂತ ಅವಳಿಗೆ. ಹಾ ಹೆಂಗೈದಾಳೆ ಸಾಕಮ್ಮ. ಮತ್ತೆ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಬಾಂಡ್ಲಿ ಪಾತ್ರೆಗಳನ್ನ ನಾವೆಲ್ಲ ತೊಳ್ಕೊಂಡು ನಾವೆಲ್ಲ ಮಾಡ್ತೀವಿ, ನೀವು ಮನೆ ಹತ್ರ ಹೋಗ್ರಿ. ಹಾ ಹೋಗ್ರಿ. ಆ, ಸರಿ ನಮ್ಮ ಸೂಜಿ, ತೊಳ್ಕೊಂಡು ಅಚ್ಚುಕಟ್ಟಾಗೆ ಮಾಡ್ರಿ. ಹಾ ಇನ್ಮೇಲೆ ಆ, ಯಾ ರಜಾ ಹಾಕ್ಬೇಡ್ರಿ. ಇನ್ನ ಯಾರನ್ನ ಬೇಕು ಅಂದ್ರೆ ಇನ್ನೊಂದು ಇಬ್ರು ನಾಳುಗಳನ್ನ ತಗೊಂಡು ಅವ್ರು ಎಷ್ಟು ಆರ್ಡರ್ ಕೊಡ್ತಾರೆ ಅಷ್ಟನ್ನು ಕಳಿಸ್ಬೇಕು. ಈಗ ಒಂದ್ ಸ್ವಲ್ಪ ಸಾಲ ತೀರೋ ತಕನ ಆ, ಎಲ್ಲೂ ಹೋಗೋದ್ ಬೇಡ. ಹಾ ಸರಿ ಅತ್ತೆ ಆಯ್ತು, ನೀವು ಅಂತಕ್ ಹೋಗ್ರಿ. ಹೋಗಿ ನಾನು ಒಂದಿಷ್ಟೆಲ್ಲನ ಮೊಸರೆ ಕಸರೆ ಎಲ್ಲ ಮಾಡಿಕ್ಕಿ ಅಡಿಗೆ ಮಾಡಿಕ್ಕಿ ಬರ್ತೀನಿ. ಹಂಗ್ ನೀವು ಮಾಡ್ತಾ ಇರ್ರಿ, ಬಂದು ಪ್ಯಾಕ್ ಮಾಡೋಣ ಎಲ್ಲನ. ಸರಿ ಅತ್ತೆ ಆಯ್ತು. ನಡಿ ಸೂಜಿ, ಜಲ್ ಜಲ್ದು ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕೋಣ. ಹ್ಮ್ ಹಾಕ್ಬಿಟ್ಟು ಆರಿದ್ಮೇಲೆ ಎಲ್ಲ ಪ್ಯಾಕ್ ಮಾಡೋಣ ಜಲ್ ಜಲ್ದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.